ನಮಸ್ಕಾರ. ಲೈವ್ ಆನ್ ಆಗಿದೆ. ನಮಸ್ತೆ ನಮಸ್ತೆ ಎಲ್ರಿಗೂ. ರಾಯರ ಮಗಳು. ಕೇಳಿಸ್ತಾ ಇದೆಯಾ? ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಅಂತ ಕನ್ಫರ್ಮ್ ಮಾಡಿ ಯಾರಾದರೂ. ರಾಯರ ಮಗಳು ಹಾಯ್ ಅಕ್ಕ, ನಮಸ್ತೆ ಮಾ. ಪ್ರಿಯಾ ನಮಸ್ತೆ, ಕವಿತಾ ನಮಸ್ತೆ, ಸ್ವರ್ಣಲತಾ ನಮಸ್ತೆ ಮಾ, ಮಣಿ ಪ್ರವೀಣ್ ಲೈಫ್ ಸ್ಟೈಲ್ ನಮಸ್ತೆ. Thank you. Voice ಕೇಳಿಸ್ತಾ ಇದೆಯಾ? Thank you. Okay, ಆಯ್ತಾ ನಿಮ್ಮ ಮನೇಲಿ ಎಲ್ಲರ ಮನೆಯಲ್ಲೂ ಪೂಜೆ ಆಯ್ತಾ ಇವತ್ತು? ರಾಯರ ಪೂರ್ವಾರಾಧನೆ ನಿಮಿತ್ತ ಪೂಜೆ ಮುಗಿತಾ ನಿಮ್ಮೆಲ್ಲರ ಮನೇಲೂ ತಿಳಿಸಿ.
ನಾನು ಯಾರಿಗೂ ಕೂಡ ಇನ್ಫಾರ್ಮ್ ಮಾಡೋಕ್ಕಾಗಲಿಲ್ಲ ಇವತ್ತು ಲೈವ್ ಮಾಡ್ತೀನಿ ಅಂತ. ನನಗೂ ಕೂಡ ಐಡಿಯಾ ಇರಲಿಲ್ಲ ಲೈವ್ ಮಾಡ್ತೀನಿ ಅಂತ ಹೇಳಿ. ಸೊ ಸಡನ್ನಾಗಿ ಇವತ್ತು ಪೂರ್ವಾರಾಧನೆ ಇರೋದ್ರಿಂದ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಲೈವೇ ಮಾಡಿಬಿಡೋಣ, ಯಾಕಂದರೆ ಇವತ್ತು ನಾನು ನಮ್ಮನೆಯ ರಾಯರ ಪೂಜೆನ ನಿಮ್ಗೆ ಯಾರಿಗೂ ತೋರಿಸಿರ್ಲಿಲ್ಲ ಅಲ್ವಾ, ಹಾಗಾಗಿ ಲೈವ್ ಮೂಲಕನೇ ರಾಯರ ಒಂದು ದರ್ಶನವನ್ನು ಮಾಡಿಸೋಣ ನಮ್ಮನೇಲಿ ಇವತ್ತು ಅಂಥೇಳಿ ಲೈವ್ ಬಂದಿದ್ದು. ನಮ್ಮನೇಲಿ ಈ ರೀತಿಯಾಗಿ ಇವತ್ತು ರಾಯರ ಪೂಜೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹೇಗೆ ಕಾಣಿಸ್ತಾ ಇದ್ದಾರೆ ರಾಯರು ಅಂತ ಹೇಳಿ ತಿಳಿಸಿ ಕಮೆಂಟಲ್ಲಿ. ಹೇಗೆ ಕಾಣಿಸ್ತಾ ಇದ್ದಾರೆ ನಮ್ಮ ರಾಯರು? ಮುಂದೆಗಡೆ ರಾಯರ ವಿಗ್ರಹ ಇದೆ, ಹಿಂದೆ ಬೃಂದಾವನ ಇಟ್ಟಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರು ಲಾಸ್ಟ್ ಟೈಮ್ ನನಗೆ, ವೀಣಾ ಮೇಡಮ್ ಬೃಂದಾವನವನ್ನು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ, ಬಳಸಲ್ಲ ಅಂತ ಹೇಳ್ತಾರೆ ಅಂತ ಹೇಳಿ. ಕಾಣಿಸ್ತಾ ಇದೆಯಾ ನಾನು ಪೂಜೆ ಮಾಡಿರೋದು ನಿಮಗೆ? ನಮ್ಮ ರಾಯರ ಹಿಂದೆ ನಿಮಗೆ ಬೃಂದಾವನನೇ ನಾನು ಇಟ್ಟಿರೋದು, ಬೃಂದಾವನನೇ ಇಟ್ಟು ಪೂಜೆ ಮಾಡಿರೋದು. ಏನು ಗೊತ್ತಾ ಸ್ನೇಹಿತರೆ, ನಾವು ಯಾವುದರಲ್ಲಿ ಭಗವಂತನನ್ನು ಕಾಣ್ತೀವಿ, ನಮ್ಮ ಹಿಂದೂ ಸಂಪ್ರದಾಯ ಏನಿದೆಯಲ್ಲ ಇದು ವಿಶೇಷ ಏನು ಅಂದರೆ, ನಾವಿವಾಗ ರೋಡಲ್ಲಿ ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ಒಂದು ಮರ ತುಂಬ ಚೆನ್ನಾಗಿ ಬೆಳೆದು ನಿಂತಿರತ್ತೆ. ಆ ಮರಕ್ಕೆ ಯಾರಾದರೂ ಒಂದು ಹೂವೆಲ್ಲ ಹಾಕಿ ಒಂದು ಸ್ವಲ್ಪ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಯಾರಾದರೂ ಪೂಜೆ ಮಾಡಿರ್ತಾರೆ ಅಂತ ಹೇಳಿದ್ರೆ ನಾವೇನು ಮಾಡ್ತೀವಿ, ಆ ಮರಕ್ಕೂ ಹೋಗ್ತಾ ದಾರಿಯಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ. ಯಾಕೆ ಅಂತ ಹೇಳಿದ್ರೆ ನಾವು ಆ ಮರದಲ್ಲೂ ಕೂಡ ನಾವು ಭಗವಂತನನ್ನ ನೋಡ್ತೀವಿ ಅಂತ ಹೇಳಿ. ಒಂದು ಕಲ್ಲಿಗೆ ಯಾರಾದರೂ ಪೂಜೆ ಮಾಡಿರ್ತಾರೆ ಅಂತ ಅನ್ಕೊಳ್ಳಿ, ಏನೋ ಅವ್ರಿಗೆ ಅನ್ಸಿರುತ್ತೆ ಪೂಜೆ ಮಾಡಿರ್ತಾರೆ ಅನ್ಕೊಳ್ಳಿ, ಆ ಕಲ್ಲಿಗೂ ಕೂಡ ನಾವು ನಮಸ್ಕಾರ ಮಾಡ್ಕೊಳ್ತೀವಿ. ನಾವು ಯಾತಕ್ಕೆ ಈ ಮಾತನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಯಾವುದ್ರಲ್ಲಿ ದೇವರನ್ನ ನಾವು ಕಾಣ್ತೀವಲ್ವಾ, ಅದಕ್ಕೆ ಇದೇ ಬೇಕು ಇದೇ ಬೇಕು ಅಂತ ಏನೂ ಇಲ್ಲ. ನಾವು ಬೃಂದಾವನ ಇದ್ದರೆ ಮಾತ್ರ ನಾವು ರಾಯರು ಅಂತ ಅಂದ್ಕೊಳ್ತೀವಿ, ಅಥವಾ ಫೋಟೋ ಇದ್ದರೆ ಮಾತ್ರ ರಾಯರು ಅಂತ ಅಂದ್ಕೊಳ್ತೀವಿ, ಅದೆಲ್ಲ ಏನಿಲ್ಲ. ನಮ್ಮ ಕಲ್ಪನೆಯಲ್ಲಿ ಈ ಬೃಂದಾವನದಲ್ಲಿ ನಮ್ಗೆ ರಾಯರಿದ್ದಾರೆ ಅಂತ ಹೇಳಿ ನಾವು ಒಂದ್ಸತಿ ಕಲ್ಪನೆ ಮಾಡ್ಕೊಂಡ್ವಿ ಅಂದರೆ ಖಂಡಿತ ಆ ಬೃಂದಾವನದಲ್ಲಿ ರಾಯರು ಇರ್ತಾರೆ. ನಾವಿಲ್ಲ ಅಂತ ಹೇಳಿ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ರಾಯರು ಅದರಲ್ಲಿ ಇರೋದಿಲ್ಲ. ಸೊ ಇಷ್ಟೇ. ಪೂಜೆ ಮಾಡಲೇಬೇಕು ಅಂದರೆ ಮತ್ತೆ ಇನ್ನೊಂದು ಕ್ಲಾರಿಫಿಕೇಷನ್ ಏನು ಅಂದರೆ, ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ತುಂಬ ಜನ ಕನ್ಫ್ಯೂಸ್ ಆಗ್ಬಿಡಿ, ಬೃಂದಾವನ ಬೇಕೇ ಬೇಕು ಅಂತ. ನಿಮ್ಗೇನಾದರೂ ಇಷ್ಟ ಆಗುತ್ತೆ ಮನೇಲಿ ಇಟ್ಕೊಳ್ಳೋಕ್ಕೆ ಬೃಂದಾವನನ ಅಂತ ಹೇಳಿದ್ರೆ ತಗೊಳ್ಳಿ, ಇಲ್ಲ ಮಸ್ಟ್ ಆ್ಯಂಡ್ should ತಗೊಳ್ಳೇಬೇಕು ಅಂತ ಏನಿಲ್ಲ. ಅದು ತೊಗೊಂಡ್ರೇ ರಾಯರು ಒಲಿತಾರೆ ಆ ಥರ ಎಲ್ಲ ಏನಿಲ್ಲ. ಆದರೆ ನಮಗೊಂಥರ ಖುಷಿ ಅಲ್ವಾ, ನಾವು ದೂರದಿಂದ ರಾಯರ ಬೃಂದಾವನ ನೋಡೋಕ್ಕೂ ಹತ್ತಿರದಲ್ಲಿ ನಾವು ಪ್ರತಿನಿತ್ಯ ರಾಯರ ಒಂದು ಬೃಂದಾವನವನ್ನು ನೋಡೋಕ್ಕೂ ಸಂತೋಷ ಆಗತ್ತಲ್ವಾ. ಸೊ ಹಾಗಾಗಿ ರಾಯರ ಬೃಂದಾವನವನ್ನು ನಾವು ರಾಯರಿದ್ದಾರೆ ಇದರಲ್ಲಿ ಅಂತ ಅಂದ್ಕೊಳ್ಳೋದು ಏನು ತಪ್ಪಿಲ್ಲ ಅಲ್ವಾ, ನನ್ನ ಭಾವನೆ ಅದು. ಯಾರಿಗೆ ಈ ಮಾತು ಸರಿ ಅನ್ಸುತ್ತೆ, ಒಪ್ಕೊಳ್ತೀರಾ ಹೇಳಿ? ನಿಜ ಅಲ್ವಾ? ರಾಯರ ಬೃಂದಾವನದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇರ್ತಾರೆ ಅವರು. ಈಗ ನಾನು ಹೇಗೆ ರಾಯರು ವಿಗ್ರಹದಲ್ಲಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇರ್ತಾರೆ ಅದರಲ್ಲಿ. ನಮ್ಮನೆ ಫೋಟೋದಲ್ಲಿ ರಾಯರಿದ್ದಾರೆ ಅಂತ ಹೇಳಿದ್ರೆ ಖಂಡಿತ ಫೋಟೋದಲ್ಲಿ ಕೂಡ ರಾಯರಿರ್ತಾರೆ. ಅಥವಾ ನಮ್ಮ ಮನೇಲಿ ಏನೂ ಇಲ್ಲ ಮೇಡಮ್, ನಮ್ಮನೇಲಿ ಫೋಟೋ ಇಲ್ಲ, ವಿಗ್ರಹ ಇಲ್ಲ, ನಾವು ಹೆಂಗೆ ಮೇಡಮ್ ಪೂಜೆ ಮಾಡೋದು ಅಂತ ಒಬ್ಬೊಬ್ರು ಹೇಳ್ತಾ ಇರ್ತಾರೆ. ಹಿಂಗೆ ನಾನು ಹಚ್ಚಿಟ್ಟಿದ್ದೀನಿ ನೋಡಿ ದೀಪ, ಆ ದೀಪದಲ್ಲೇ ನಾವು ರಾಯರನ್ನ, ಈ ದೀಪದಲ್ಲಿ ನೀವಿದ್ದೀರಾ ರಾಯರೇ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ದೀಪದಲ್ಲಿ ಕೂಡ ರಾಯರು ಇರ್ತಾರೆ. ನಿಜ ಅಲ್ವಾ ಸ್ನೇಹಿತರೆ? ಹಾಗಾಗಿ ತುಂಬ ತಲೆ ಕೆಡಿಸ್ಕೋಬೇಡಿ, ಯಾರೇನೇ ಹೇಳಲಿ. ಮುಖ್ಯವಾಗಿ ದೇವರ ಪೂಜೆ, ಭಗವಂತನ ಪೂಜೆ ಅಂದಾಗ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಭಕ್ತಿ, ಶ್ರದ್ಧೆ, ಭಕ್ತಿ, ಇದೆರಡೇ ಬೇಕಾಗಿರೋದು. ಏನು ಬೇಕಾಗಿಲ್ಲ ನಮಗೆ. ಹಾಂ, ಇದೇ ಬೇಕು ಅದೇ ಬೇಕು ಏನಿಲ್ಲ. ನಮ್ಮನೇಲಿ ಪೂ ದೀಪ ಸಾರಿ ಫೋಟೋ ಇಲ್ಲ ಅಂದರೂ ಕೂಡ ಒಂದು ದೀಪ ಹಚ್ಚಿಟ್ಟು ಈ ದೀಪದಲ್ಲಿ ನೀವಿದ್ದೀರಾ ರಾಯರೇ ಅಂತ ಹೇಳಿದ್ರೆ ತುಂಬ ಸಂತೋಷ ಆಗತ್ತೆ ಅಲ್ವಾ ಸ್ನೇಹಿತರೆ? ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಇವತ್ತು ಮಂತ್ರಾಲಯದಲ್ಲಿ ಪುಷ್ಕರಣಿ ಒಂದು ಪುಷ್ಕರಣಿಯನ್ನು ಕೂಡ ಮಾಡಿದ್ದಾರೆ ಅಂತ ಕೇಳಿ ತುಂಬ ಸಂತೋಷ ಆಯಿತು. ಎರಡು ಮೂರು ದಿನದಿಂದ ವಿಡಿಯೋಗಳು ಕೂಡ ನಾವು ಓಡಾಡ್ತಾ ಇದೆ. ಪುಷ್ಕರಣಿಯನ್ನು ನಮ್ಮ ಸುಬುಧೇಂದ್ರ ತೀರ್ಥರು ಉದ್ಘಾಟನೆಯನ್ನು ಮಾಡಿರೋದು ನನಗೂ ಅನಿಸ್ತಾ ಇದೆ, ಯಾವಾಗ ಮಂತ್ರಾಲಯಕ್ಕೆ ಹೋಗ್ತೀವಿ, ಪುಷ್ಕರಣಿಯನ್ನು ಯಾವಾಗ ನೋಡ್ತೀನಿ ಅಂತ ಖಂಡಿತ ನನಗೂ ಅನಿಸ್ತಾ ಇದೆ. ತುಂಬ ಸಂತೋಷ ಆಗುತ್ತೆ. ನಾವು ಸ್ಟಾರ್ಟಿಂಗ್ ಟೈಮಲ್ಲಿ ಹೋದಾಗ ಮಂತ್ರಾಲಯ ತುಂಬ ತುಂಬ ಚಿಕ್ಕದಾಗಿತ್ತು, ಇವತ್ತು ಬೃಹದಾಕಾರವಾಗಿ ಬೆಳೆದ್ಬಿಟ್ಟಿದೆ ಮಂತ್ರಾಲಯ ಅಂತ ಹೇಳಿದ್ರೆ ಕೋಟ್ಯಾಂತರ ಭಕ್ತರು ರಾಯರಿಗೆ ಇದ್ದಾರೆ ಅಂತ ಹೇಳಿ ಅರ್ಥ ಅಲ್ಲಿಗೆ ಅಲ್ವಾ ಸ್ನೇಹಿತರೆ? ನಮ್ಮ ಮಂತ್ರಾಲಯನ ನೋಡಿದ್ರೆ ಸ್ವರ್ಗ ನೋಡ್ದಂಗೆ ಆಗತ್ತೆ. ಸ್ವರ್ಗ ಎಲ್ಲೂ ನಾವು ಹೋಗಿ ನೋಡೋದೇ ಬೇಕಾಗಿಲ್ಲ, ನಮ್ಮ ಮಂತ್ರಾಲಯಕ್ಕೆ ಹೋಗ್ಬಿಟ್ರೆ ನಮ್ಗೆ ಅಲ್ಲೇ ಸ್ವರ್ಗ ಕಾಣಿಸುತ್ತೆ. ಅದು ಈ ಆರಾಧನೆ ಟೈಮಲ್ಲಂತೂ ಇನ್ನೂ ವಿಶೇಷವಾಗಿ ನಮಗೆ ಮಂತ್ರಾಲಯದಲ್ಲೇ ಸ್ವರ್ಗ ಇದೆ ಅಂತ ಅನಿಸ್ಬಿಡುತ್ತೆ. ಈ ಬಾರಿ ಪುಷ್ಕರಣಿ ಬೇರೆ ಇದೆ, ಇನ್ನೂ ಉತ್ಸಾಹ ನಮಗೆ ನೋಡೋಕ್ಕೆ ಅಲ್ವಾ? ಸೊ ಹಂಗಾಗಿ ಮತ್ತು ಅಲಂಕಾರದ ವಿಡಿಯೋಗಳೆಲ್ಲ ಇತ್ತು. ಯಾರೆಲ್ಲ ನನ್ನ ಗ್ರೂಪಲ್ಲಿದ್ದೀರಾ, ನಮ್ಮ ಗ್ರೂಪಲ್ಲಿರೋರಿಗೆ ಆ ವಿಡಿಯೋಗಳೆಲ್ಲ ಕ ಕಳಿಸ್ತಾ ಇರ್ತಾರೆ, ತುಂಬ ಜನ ಶೇರ್ ಮಾಡ್ತಾ ಇರ್ತಾರೆ. ತುಂಬ ಸಂತೋಷ ಆಗುತ್ತೆ ಗ್ರೂಪಲ್ಲಿ, ನಮ್ಮ ಒಂದು ಪರಿಮಳಾಚಾರ್ಯ ಗ್ರೂಪಲ್ಲಿ. ಯಾರಾದರೂ ನಮ್ಮ ಪರಿಮಳಾಚಾರ್ಯ ಗ್ರೂಪ್ಗೆ ಜಾಯಿನ್ ಆಗಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳಿ, ನಾನು ಲಿಂಕನ್ನು ಕೊಡ್ತೀನಿ, ನೀವು ಕೂಡ ಆ ಗ್ರೂಪ್ಗೆ ಜಾಯಿನ್ ಆಗಬಹುದು. ಆದರೆ ಕೇವಲ ರಾಯರ ವಿಚಾರವಾಗಿ, ದೇವರ ವಿಚಾರವಾಗಿ ಮಾತ್ರ ಚರ್ಚೆ ಆಗುವಂಥ ಒಂದು ಗ್ರೂಪು ನಮ್ಮ ಪರಿಮಳಾಚಾರ್ಯ ಗ್ರೂಪು. ಸೊ ನೀವು ಯಾರಾದರೂ ವೀಣಾ ಮೇಡಮ್ ನಾವು ಕೂಡ ನಿಮ್ಮ ಗ್ರೂಪ್ಗೆ ಜಾಯಿನ್ ಆಗಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ನಾನು ನಿಮಗೆ ಲಿಂಕನ್ನು ಕೊಡ್ತೀನಿ, ನೀವು ಬೇಕಾದರೆ ಜಾಯಿನ್ ಆಗಬಹುದು. ಓಕೆನಾ? ಇವತ್ತು ವಿಶೇಷವಾಗಿ ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ನಿಮಗೆ ಕಮೆಂಟಲ್ಲಿ ಕೇಳಿ, ನಾನು ಖಂಡಿತವಾಗ್ಲೂ ನಿಮಗೆ ಉತ್ತರ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಯಾರಿಗೇನಾದರೂ ಪ್ರಶ್ನೆಗಳಿದೆ ಮತ್ತೊಂದು ಅಂದರೆ ಖಂಡಿತವಾಗ್ಲೂ ಕೇಳಿ ಸ್ನೇಹಿತರೆ. Thank you, thank you Janvi madam. ಎರಡು ಕಣ್ಣು ಸಾಲದು ಅಂತ ಹೇಳ್ತಿದ್ದೀರಾ. Thank you, thank you so much. ನನಗೆ ತುಂಬ ಸರಳ ಅಂತ ಅನಿಸ್ತಾ ಇದೆ ಈ ಅಲಂಕಾರ ಮಾಡಿರೋದು ಇವತ್ತು. ಯಾಕಂದರೆ ನಮ್ಮ ಮನೆ ಹತ್ರ ತುಂಬ ಮಳೆ ಇದೆ ಇವತ್ತೆಲ್ಲೂ ಹೊರಗಡೆ ಹೋಗೋಕ್ಕೆ ಆಗ್ತಾನೇ ಇಲ್ಲ ನನಗೆ. ನಾನು ಅಂದ್ಕೊಂಡಿದ್ದೆ ಇವತ್ತು ಮಾರ್ಕೆಟ್ಗೆಲ್ಲ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ, ಮಾರ್ಕೆಟ್ಗೂ ಹೋಗೋಕ್ಕಾಗಿಲ್ಲ ನನಗೆ. ಯಾಕಂದರೆ ತುಂಬ ಮಳೆ ಇದೆ, ಇನ್ನು ನಾನು ಟೂ ವೀಲರಲ್ಲಿ ಹೋಗಿ ತೊಗೊಂಡು ಬರೋಕ್ಕಾಗಲ್ಲ. ಹಾಗಾಗಿ ಇಲ್ಲೇ ನಮ್ಮ ಮನೆ ಹತ್ರನೇ ಏನು ಹೂವು ಸಿಕ್ಕತ್ತೆ ಅದನ್ನೇ ತಂದು ಪೂಜೆ ಮಾಡೋಣ ನಾಳೆಗೂ ಕೂಡ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾಳೆ ಮಧ್ಯಾರಾಧನೆ ಅಲ್ವಾ, ನಾಳೆನೇ ತುಂಬ ವಿಶೇಷ ಆರಾಧನೆಗೆ ಮಧ್ಯಾರಾಧನೆ ಬಹಳ ವಿಶೇಷ. ಯಾಕಂದರೆ ಈ ಮಧ್ಯಾರಾಧನೆಯಲ್ಲಿ ನಮಗೆ ಇನ್ನೊಂದೇನು ಅಂತ ಹೇಳಿದ್ರೆ ನಮ್ಮ ಬಹಳ ಇಷ್ಟವಾದಂಥ ಒಂದು ಗುರುಸ್ತೋತ್ರ, ರಾಯರ ಒಂದು ಗುರುಸ್ತೋತ್ರ ಈ ಮಧ್ಯಾರಾಧನೆಯಲ್ಲೇ ಅಪ್ಪಣ್ಣಾಚಾರ್ಯರು ಈ ಒಂದು ಸ್ತೋತ್ರದ ರಚನೆಯನ್ನು ಮಾಡ್ಕೊಂಡು ಬಂದರು ಅಂತ ಹೇಳಿ, ಅಂದರೆ ಈ ಸ್ತೋತ್ರವನ್ನು ಹೇಳ್ಕೊಂಡು ಬರ್ತಾರೆ. ಈ ಮಧ್ಯಾರಾಧನೆಯಲ್ಲಿ ರಾಯರು ಬೃಂದಾವನಸ್ಥರಾಗ್ತಾರಲ್ವಾ, ಆ ದಿನ ಅಪ್ಪಣ್ಣಾಚಾರ್ಯರು ಈ ಸ್ತೋತ್ರವನ್ನು ಹೇಳ್ಕೊಂಡು ಬರ್ತಾರೆ ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ವಿಶೇಷವಾಗಿ ಈ ಗುರುಸ್ತೋತ್ರ ನಿಮ್ಗೆಲ್ಲರಿಗೂ ಹೇಳ್ಕೊಟ್ಟಿದ್ದೀನಿ. ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಸ್ತೋತ್ರದ ವಿಶೇಷವಾದಂಥ ಒಂದು ಸ್ತೋತ್ರವನ್ನು ಹೇಳ್ಕೊಟ್ಟಿದ್ದೀನಿ. ನಿಮಗೂ ಕೂಡ ಯಾರಿಗೆಲ್ಲ ಕಲಿಬೇಕು ಅಥವಾ ಪಾರಾಯಣ ಮಾಡಬೇಕು ರಾಯರಿಗೆ ಅಂತ ಹೇಳಿ ಆಸೆ ಇದೆ, ಅವರು ಕಲಿತು ಪಾರಾಯಣವನ್ನು ಮಾಡಿರಿ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ರಾಯರ ಗುರು ಸ್ತೋತ್ರವನ್ನು ಈ ಲೈವ್ ವಿಡಿಯೋದಲ್ಲಿ ನಾನು ನಿಮಗೆ ಪಾರಾಯಣ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ಕೇಳ್ತೀರಾ ಅಂತ ಹೇಳಿದ್ರೆ ನಾನು ಪಾರಾಯಣವನ್ನು ಮಾಡ್ತೀನಿ. ಯಾರು ಯಾರು ಪಾರಾಯಣ ಮಾಡಲಿಕ್ಕಾಗಿಲ್ಲ, ನಿಮಗೆ ಮನೇಲಿ ಇವತ್ತು ಗುರುಸ್ತೋತ್ರ ಪಾರಾಯಣ ಮಾಡೋಕ್ಕಾಗಿಲ್ಲ ವೀಣಾ ಮೇಡಮ್ ನಮಗೆ ಅನ್ನುವಂಥವ್ರು, ನಾನು ಪಾರಾಯಣವನ್ನು ಮಾಡ್ತೀನಿ, ತಾವು ಕೇಳ್ತೀನಿ ಅಂತ ಹೇಳಿದ್ರೆ ತಿಳಿಸಿ, ನನಗೆ ಕಮೆಂಟಲ್ಲಿ ತಿಳಿಸಿ. ನೀವು ಯಾರು ಪಾರಾಯಣ ಮಾಡಿ ಅಕ್ಕ ಅಂತ ಹೇಳಿದ್ರೆ ನಾನು ಖಂಡಿತವಾಗ್ಲೂ ಗುರುಸ್ತೋತ್ರವನ್ನು ಪಾರಾಯಣ ಮಾಡ್ತೀನಿ. ನೀವು ಕುಳಿತಲ್ಲೇ ರಾಯರ ಒಂದು ಗುರುಸ್ತೋತ್ರವನ್ನು ಕೇಳಬಹುದು ಸ್ನೇಹಿತರೆ. ಶಶಿಧರ್ ಹಿಪ್ಪರ್ಗಿ ಅವರು, ಅಕ್ಕ ಚಹಾ ಕುಡಿದ್ರಿ ಅಕ್ಕ? ಹಾಂ, ಚಹಾ ಇನ್ನೂ ಇಲ್ಲ, ಇವಾಗ ದೇವ್ರ ದೀಪ ಹಚ್ಚಿದ್ದೀನಲ್ವ, ಇನ್ಮೇಲೆ ಮಾಡ್ಕೊಂಡು ಕುಡಿಬೇಕು. ಸುಮಿತ್ರಾ ಪೂಜಾರಿ ಅವರು, ನಾನು ಜಾಯಿನ್ ಆಗ್ತೀನಿ, ಲಿಂಕ್ ಕಳಿಸಿ. ಖಂಡಿತ ಕಳಿಸ್ತೀನಿ ಸುಮಿತ್ರಾ ಮೇಡಮ್. ಪಾರಾಯಣ ಮಾಡೋಣವಾ? ರಾಯರ ಗುರುಸ್ತೋತ್ರ ಪಾರಾಯಣ ಮಾಡೋಣವಾ ಇವಾಗ? ನೀವು ಹೇಳಿದ್ರೆ ನಾನು ಪಾರಾಯಣ ಮಾಡ್ತೀನಿ. ವೃಂದಾ ಅವರೇ ನಮಸ್ತೆ. ಪ್ರಿಯಾ ಅವರು, ನಾಳೆ ಪೂಜೆ ಬಗ್ಗೆ ಹೇಳಿ ಮ್ಯಾಮ್ ಅಂತ ಕೇಳ್ತಾ ಇದ್ದೀರಾ. ನಾಳೆ ಕೂಡ ಮಧ್ಯಾರಾಧನೆ ಇದೆ, ನಾಳೆ ಕೂಡ ಸಂಕಲ್ಪ ಮಾಡ್ಕೊಳ್ಳಿ ಬೆಳಗ್ಗೆ ಎದ್ದು. ಎಲ್ಲ ಇವತ್ತು ಹೇಗೆ ನೀವು ರಾಯರಿಗೆ ಎಲ್ಲ ಶುದ್ಧವಾಗಿ ವಿಗ್ರಹಗಳೆಲ್ಲ ಇದೆ ನಿಮ್ಮ ಮನೇಲಿ ಅಂದರೆ ಅದನ್ನು ಶುಚಿ ಮಾಡಿಕೊಂಡು ಫೋಟೋ ಎಲ್ಲ ಇದು ಮಾಡ್ಕೊಂಡಿರ್ತೀರ ಅಲ್ವಾ ಇವತ್ತೇ. ನಾಳೆ ಏನು ಒರೆಸ್ಬೇಕು ಅನ್ನೋದೇನಿಲ್ಲ ಮತ್ತೆ, ಯಾಕಂದರೆ ಮೂರು ದಿನವೂ ಸೇವೆ ಇದೆ ಅಲ್ವಾ. ಸೊ ಹಾಗಾಗಿ ನಾಳೆನೂ ಏನು ಒರೆಸ್ಬೇಕಂತ ಇಲ್ಲ. ಮತ್ತೆ ನೀಟಾಗಿ ನಿಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಅಲಂಕಾರ ಮಾಡ್ಕೊಳ್ಳಿ. ನಾಳೆ ವಿಶೇಷವಾಗಿ ನಿಮಗೆ ಏನು ಸಾಧ್ಯ ಅದು ಅಡುಗೆ ನೈವೇದ್ಯವನ್ನು ಮಾಡಿರಿ ಮನೇಲಿ, ಆಯಿತಾ. ರಾಯರಿಗೆ ವಿಶೇಷವಾಗಿ ಖಾದ್ಯಗಳನ್ನು ಮಾಡಿ ಅಡುಗೆ ನೈವೇದ್ಯ ಮಾಡಿರಿ. ನಿಮ್ಗೆ ಆಗತ್ತೆ ಅಂದರೆ ಹಯಗ್ರೀವನ ಮಾಡಿರಿ, ಆಯಿತಾ. ಕಡಲೆಬೇಳೆಯಲ್ಲಿ ಹಯಗ್ರೀವ ಮಾಡಿ ನಾಳೆ ನೈವೇದ್ಯ ಮಾಡಿರಿ. ಮತ್ತು ನಾಳೆ ಖಂಡಿತವಾಗ್ಲೂ ಈ ಗುರುಸ್ತೋತ್ರವನ್ನು ಪಾರಾಯಣ ಮಾಡಿರಿ ಸ್ನೇಹಿತರೆ, ನಿಮಗೆ ತುಂಬ ವಿಶೇಷವಾದಂಥ ಅನುಗ್ರಹ ನಿಮಗೆ ಪ್ರಾಪ್ತವಾಗುತ್ತೆ. ಆಗಿಲ್ಲ ಅಂದರೆ ನನ್ನ ವಿಡಿಯೋದಲ್ಲಿ ನಾನು ಪಾರಾಯಣ ಮಾಡಿದ್ದೀನಿ, ನೀವು ಅದನ್ನು ಕೂಡ ಕೇಳಿ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಳ್ರಿ ರಾಯರಿಗೆ. ತುಂಬ ವಿಶೇಷವಾದಂಥ ಅನುಗ್ರಹ ನಾಳೆ ನಿಮಗೆ ರಾಯರು ಮಾಡ್ತಾರೆ ಅಂತ ಹೇಳ್ಬಹುದು ಸ್ನೇಹಿತರೆ.
ಗುರುಸ್ತೋತ್ರ ತಪ್ ತಪ್ಪದೆ ನಾಳೆ ಖಂಡಿತವಾಗ್ಲೂ ಪಾರಾಯಣವನ್ನು ಮಾಡಿರಿ. ಮತ್ತು ಯಥಾಶಕ್ತಿ ನಿಮಗೆ ಏನು ನಾಳೆ ಮಾಡೋಕ್ಕಾಗತ್ತೆ ಮಾಡಿರಿ. ಅಥವಾ ನಾಳೆ ಒಂದು ಮೂರು ಜನಕ್ಕೋ ನಾಲ್ಕು ಜನಕ್ಕೋ ಐದು ಜನಕ್ಕೋ ಯಾರಿಗಾದ್ರೂ ಊಟವನ್ನು ಕೊಡುವಂಥದ್ದನ್ನು ಮಾಡಿರಿ, ಅನ್ನದಾನವನ್ನು ಮಾಡಿರಿ. ನೀವು ಮನೆಗೆ ಕರೆದು ಮಾಡ್ತಿರೋ ಅಥವಾ ಯಾವುದಾದ್ರೂ ದೇವಸ್ಥಾನ ಮಠ ಮಠದ ಮುಂದೆ ಹೋಗೋರಿಗೆ ಪ್ರಸಾದದ ರೂಪದಲ್ಲಿ ಕೊಡ್ತಿರೋ ಅಥವಾ ಯಾರಿಗೆ ಆಗಲ್ಲ ಕೈಲಾಗದೇ ಇರೋರಿಗೆ ಅಂಥವ್ರಿಗೆ ಪ್ರಸಾದದ ರೂಪದಲ್ಲಿ ಕೊಡ್ತಿರೋ, ಹೇಗೋ ಒಂದು ರೀತಿಯಲ್ಲಿ ನಾಳೆ ಅನ್ನದಾನವನ್ನು ಮಾಡೋದು ತುಂಬ ಒಳ್ಳೆಯದು, ತುಂಬ ವಿಶೇಷವಾಗಿ ನಿಮಗೆ ಅನುಗ್ರಹವಾಗುತ್ತೆ. ರಾಯರಿಗೆ ತುಂಬ ಇಷ್ಟವಾದಂಥ ಒಂದು ಸೇವೆ ಈ ಅನ್ನದಾನ ಸೇವೆ. ಯಾರಿಗೆ ಹೊಟ್ಟೆ ಹಸಿವಾಗಿರುತ್ತಲ್ವ ಅಂಥವ್ರಿಗೆ ಅನ್ನದಾನವನ್ನು ಮಾಡಿರಿ. ಹೊಟ್ಟೆ ತುಂಬಿರೋರಿಗೆ ಅನ್ನದಾನ ಮಾಡೋದಲ್ಲ, ಯಾರು ನಿಜವಾಗ್ಲೂ ಹೊಟ್ಟೆ ಹಸಿವಿನಿಂದ ಇರ್ತಾರೆ ನೋಡಿ ಅವ್ರಿಗೆ ಅನ್ನದಾನವನ್ನು ಮಾಡಿರಿ, ಅದು ನಿಮಗೆ ಪುಣ್ಯವನ್ನು ತಂದುಕೊಡುತ್ತೆ. ಸರಿನಾ? ಬನ್ನಿ ಇವಾಗ ರಾಯರ ಗುರುಸ್ತೋತ್ರವನ್ನು ಪಾರಾಯಣ ಮಾಡೋಣ ಸ್ನೇಹಿತರೆ. ತುಂಬ ವಿಶೇಷವಾದಂಥ ಒಂದು ಸ್ತೋತ್ರ ಇದು, ಕೇಳಿಸ್ಕೊಳ್ರಿ. ಯಾರು ನಿಮಗೆ ಪಾರಾಯಣ ಮಾಡೋಕ್ಕಾಗಲ್ಲ ಅಥವಾ ಮಾಡಿಲ್ಲ ಇವತ್ತು, ಕೇಳಿಸ್ಕೊಳ್ರಿ. ರಾಯರಿಗೆ ಹೇಗೂ ನಾನು ರಾಯರದೇ ಇವತ್ತು ಇಮೇಜ್ ಹಾಕಿದ್ದೀನಿ ನಿಮಗೆ, ನಾನು ದೀಪ ಹಸಿದ್ನಲ್ವಾ ಇವಾಗ, ಹಂಗಾಗಿ ರಾಯರದೇ ಇಮೇಜ್ ಹಾಕಿದ್ದೀನಿ. ಹಂಗೆ ಅಲ್ಲೇ ಕುತ್ಕೊಂಡಿರೋ ಜಾಗದಲ್ಲೇ ನಮಸ್ಕಾರವನ್ನು ಮಾಡ್ಕೊಳ್ರಿ ಸ್ನೇಹಿತರೆ, ಓಕೆನಾ? ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಪೂರ್ಣಬೋಧ ಗುರುತೀರ್ಥ ಪಯೋಬ್ಧಿಪಾರ ಕಾಮಾರಿಮಾಕ್ಷ ವಿಷಮಾಕ್ಷ ಶಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗ ಚರತ್ಸು ಹಂಸಾ ದೇವಾಲ ಸೇವಿತ ಪರಾಂಘ್ರಿ ಪಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವಾನೀಚೋಚ್ಚ ಭಾವ ಮುಖನಕ್ರಗಣೈಃ ಸಮೇತ ದುರ್ವಾದ್ಯ ಜಾಪತಿಗಿಲೈರ್ಗುರು ರಾಘವೇಂದ್ರ ವಾಗ್ದೇವತಾ ಸರಿದಮುಂ ವಿಮಲೀಕರೋತು. ಶ್ರೀರಾಘವೇಂದ್ರಃ ಸಕಲ ಪ್ರದಾತಾ ಸ್ವಪಾದಕಂಜದ್ವಯ ಭಕ್ತಿಮದ್ಭ್ಯಃ ಅಘಾದಿ ಸಂವೇದನಾ ದೃಷ್ಟಿವಜ್ರಾ ಕ್ಷಮಾ ಸುರೇಂದ್ರೋವತು ಮಾಂ ಸದಾಯಂ. ಶ್ರೀರಾಘವೇಂದ್ರೋ ಹರಿಪಾದಕಂಜ ನಿಷೇವಣಾಲಬ್ಧ ಸಮಸ್ತ ಸಂಪತ್ ದೇವಸ್ವಭಾವೋ ದಿವಿಜದ್ರುಮೋಯಂ ಇಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲ ಸಂಗಾಗ್ನಿಶರ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋಪಪ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯವೇಷಃ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ ಪರಿಜ್ಞೇಯ ಮಹಾವಿಶೇಷಃ ವಾಗ್ವೈಕರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇ ಸುಪಾಠವಾದೀನ್ ದತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವಾ ಸನುವ್ಯಾದ್ ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದೀ ಮುಖ್ಯಾಪಗಾ ಸಾಧಿತಾ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯನಾಶನೋ ಭುವಿ ಮಹಾವಂದ್ಯಾ ಸುಪುತ್ರ ಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹ ಮಹಾಪಾಪಾಪಹಸ್ತಂ ಶ್ರಯೇ. ಯತ್ಪಾದಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮ ಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃಸ್ತದ್ದರ್ಶನಂ ದುರಿತಕಾನನ ದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೌ ಶ್ರೀಮಧ್ವಮತವರ್ಧನಃ ವಿಜಯೀಂದ್ರಕರಾಬ್ಜೋತ್ತಾ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಡ್ ಗುರುರ್ಮೇ ಸ್ಯಾದ್ಭಯಾಪಹ ಜ್ಞಾನಭಕ್ತಿ ಸುಪುತ್ರಾಯುರ್ಯಶಶ್ರೀ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತಭೇದ ಚಿಹ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ನ ವಿದ್ಯತೆ. ಅಪರೋಕ್ಷೀಕೃತ ಶ್ರೀಶಃ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ನ ವಿದ್ಯತೆ. ದಯಾದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹಶಕ್ತೋನ್ಯೋ ರಾಘವೇಂದ್ರಾನ್ನ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿಕ್ಷಯಾಃ ತಂದ್ರಾಕಂಪವಜಕೌಂಟ್ಯಮುಖಾ ಯೇ ಚೇಂದ್ರಿಯೋದ್ಭವಾಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಓಂ ಶ್ರೀ ರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾದ್ಭಾವಿತಾ ನಿತ್ಯಮಿಷ್ಟಾರ್ಥ ಸುಗ್ನ ಸಂಶಯ ಅಂತುನಾಕಾಯಜಾನ್ ದೋಷಾನ್ ಅತ್ಯಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಪುಮರ್ತಾಂಶ್ಚ ದದಾತು ಗುರುರಾತ್ಮವಿತಂ. ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾಂ ಯಃ ಕರೋತಿ ಸಃ ಇಹಾಮುತ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಯಶಾಃ ಶ್ರೀಮಧ್ವಮತದುಗ್ಧಾಬ್ಧಿ ಚಂದ್ರೋವತ ಸದಾನಗಃ. ಸರ್ವಯಾತ್ರಾಫಲಾವ್ಯಾಪ್ತೆ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧಸ್ಯ ವೃಂದಾವನಗತಂ ಜಲಂ ಶಿರಸಾ ಧಾರಯಾಮ್ಯದ್ಯ ಸರ್ವತೀರ್ಥಫಲಾಪ್ತಯೇ. ಸರ್ವಾಭೀಷ್ಟಾರ್ಥಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋ ಗಾಧೆ ಸದಾ ದುಸ್ತಾರೆ ಸರ್ವಾವದ್ಯ ಜಲಗ್ರಹೈರನುಪಮೈಃ ಕಾಮಾದಿಭಂಗಾಕುಲೆ ನಾನಾವಿಭ್ರಮದುಭ್ರಮೇ ಮಿತಭಯಸ್ತೋಮಾದಿಗೇನೋತ್ಕಟೆ ದುಃಖೋತ್ಕೃಷ್ಟಸಿ ವಿಷೇ ಸಮುದ್ಧರ ಗುರೋ ಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯಃ ಪಠೇದ್ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿ ಸ್ಮರ್ಯಾದ್ ಭವೇತ್. ಅಂಧೋಪಿ ದಿವ್ಯದೃಷ್ಟಿಃ ಸ್ಯಾದೇಡಮೂಕೋಪಿ ವಾಕ್ಪತಿಃ ಪೂರ್ಣಾಯುಃ ಪೂರ್ಣಸಂಪತ್ತಿಃ ಸ್ತೋತ್ರಸ್ಯಾಸ್ಯ ಜಪಾದ್ ಭವೇತ್. ಯಃ ಪಿಬೇಜ್ಜಲಮೇತೇನ ಸ್ತೋತ್ರೇಣೈರ್ವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷಾಃ ಸರ್ವೇ ನಶ್ಯಂತಕ್ಷಣಾತ್. ಯದ್ಬೃಂದಾವನಮಾಸಾದ್ಯ ಪಂಗುಕಾಂಜೋಪಿ ವಾಜನಃ ಸ್ತೋತ್ರೇಣಾನೇನ ಯಃ ಕುರ್ಯಾತ್ ಪ್ರದಕ್ಷಿಣ ನಮಸ್ಕೃತಿ ಸಜಂಗಾಲೋ ಗುರುರಾಜ ಪ್ರಸಾದತಃ. ಸೋಮಸೂರ್ಯೋಪರಾಗೇ ಚ ಪುಷ್ಯಾರ್ಕಾದಿ ಸಮಾಗಮೇ ಯೋನುತ್ತಮಮಿದಂ ಸ್ತೋತ್ರಂ ಅಷ್ಟೋತ್ತರಶತಂ ಜಪೇತ್. ಭೂತಪ್ರೇತಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ. ಏತತ್ ಸ್ತೋತ್ರಂ ಸಮುಚ್ಚಾರ್ಯ ಗುರೋ ವೃಂದಾವನಾಂತಿಕೆ ದೀಪಸಂಯೋಜನಾಜ್ಞಾನಂ ಪುತ್ರಲಾಭೋ ಭವೇದ್ಧ್ರುವಂ. ಪರವಾದಿಜಯೋ ದಿವ್ಯಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಪ್ರವೃದ್ಧಿ ಸ್ಯಾನ್ನಾತ್ರ ಕಾರ್ಯ ವಿಚಾರಣ. ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೆ ಸ್ಯಾ ಸ್ತೋತ್ರಸ್ಯ ಪ್ರಭಾವಾನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರುರಾಘವೇಂದ್ರ ಚರಣದ್ವಂದ್ವಂ ಸ್ಮರನ್ ಯಃ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ. ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್. ಕೀರ್ತಿರ್ದಿಗ್ವಿದಿತಾ ವಿಭೂತಿರತುಲಾ ಸಾಕ್ಷಿ ಹಯಾಸ್ಯೋತ್ರ ಹಿ. ಇತಿ ಶ್ರೀರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿರ್ಪಣಾರ್ಭಿತೈಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಇತಿ ಶ್ರೀ ಅಪ್ಪಣಾಚಾರ್ಯಕೃತಂ ಶ್ರೀರಾಘವೇಂದ್ರ ಸ್ತೋತ್ರಂ ಸಂಪೂರ್ಣಂ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಸ್ನೇಹಿತರೆ, ಹೇಗನ್ಸ್ತು ನಿಮಗೆ ಶ್ಲೋಕ ಹೇಳಿದ್ ನಾನು? ನೋಡಿ, ಈ ಶ್ಲೋಕದಲ್ಲಿ ಕೊನೆಯ ಸಾಲ್ ಬರುತ್ತೆ. ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತಾ ವಿಭೂತಿರತುಲ ಸಾಕ್ಷಿ ಹಯಾಸ್ಯೋತ್ರಹಿ ಅಂತ. ಈ ಸಾಕ್ಷಿ ಹಯಾಸ್ಯೋತ್ರವಿ ಹಯಾಸ್ಯೋತ್ರಹಿ ಅನ್ನುವಂಥ ಈ ಅಕ್ಷರ ಇದೆಯಲ್ಲ, ಇದು ಸಾಕ್ಷಾತ್ ಗುರು ಸಾರ್ವಭೌಮರು ಮತ್ತು ಅಪ್ಪಣಾಚಾರ್ಯರ ನಡುವಿನ ಈ ಒಂದು ಸ್ತೋತ್ರ ಸಂವಾದಕ್ಕೆ ಹಯಗ್ರೀವ ದೇವರು ಸಾಕ್ಷಿ ಅಂತ ಹೇಳಿ ಆ ಒಂದು ಬೃಂದಾವನದಿಂದ ಬಂದಂತಹ ಒಂದು ಅಶರೀರವಾಣಿ ಆಗಿರುತ್ತೆ ಸ್ನೇಹಿತರೆ. ಅಷ್ಟೊಂದು ವಿಶೇಷತೆಯನ್ನು ಹೊಂದಿರುವಂಥದ್ದು ಈ ಒಂದು ಗುರು ಸ್ತೋತ್ರ. ಈ ಸ್ತೋತ್ರವನ್ನ ಪಾರಾಯಣ ಮಾಡೋದು ನಿಜವಾಗ್ಲೂ ನನ್ನ ಪ್ರಕಾರ ಒಂದು ಪುಣ್ಯ ಅಂತಾನೆ ಹೇಳ್ತೀನಿ. ಈ ಪುಣ್ಯ ಇವತ್ತು ನಿಮ್ಗಳಿಗೂ ಸಿಕ್ಕಿದೆ ಅಂತ ಅನ್ನೋದು ನನಗೆ ತುಂಬ ಸಂತೋಷದ ವಿಚಾರ. ನಾನು ಇವತ್ತು ಇವತ್ತು ಪಾರಾಯಣ ಮಾಡಲೇಬೇಕು ನಿಮ್ಮೆಲ್ರಿಗೂ ಅಂತ ಹೇಳಿ ಕೂಡ ನಾನು ಈ ವಿಡಿಯೋನ, ಈ ಲೈವ್ನ ಮಾಡಿದೆ ಆ್ಯಕ್ಚುಲ್ ಆಗಿ ಇವತ್ತು ಪಾರಾಯಣ ಮಾಡೋಣ ಅಂತ ಹೇಳಿ. ಹಾಗಾಗಿ ನನ್ನ ಆಸೆ ಕೂಡ ಇದರಲ್ಲಿ ನೆರವೇರಿತು ಅಂತ ಹೇಳಿ ರಾಯರ ಸಮ್ಮುಖದಲ್ಲಿ ನಿಮ್ಮೆಲ್ರಿಗೂ ಕೂಡ ಈ ಶ್ಲೋಕವನ್ನು ಹೇಳಿ ಕೇಳಿಸಿದ್ದೀನಿ ಇವತ್ತು. ನಂಗೆ ನಿಜವಾಗ್ಲೂ ತುಂಬ ಸಂತೋಷ ಆಗ್ತಾ ಇದೆ ಸ್ನೇಹಿತರೆ. ನಿಮಗೆ ಹೇಗನ್ನಿಸ್ತು ಈ ಶ್ಲೋಕವನ್ನು ಕೇಳಿ ಅನ್ನೋದನ್ನ ನಂಗೆ ತಿಳಿಸಿ ಆಯಿತಾ? ನಂಗೆ ನೀವು ಮೆಸೇಜ್ ಮೂಲಕ ತಿಳಿಸಿ, ನನಗೂ ಗೊತ್ತಾಗತ್ತೆ ನಿಮ್ಗೆ ಏನು ಅನಿಸ್ತು ಶ್ಲೋಕ ಕೇಳಿ ಅಂತ ಹೇಳಿ. ಪೂಜಾ ಅವರು ಸೆಡ್ ಹಾಯ್, ನಮಸ್ತೆ ನಮಸ್ತೆ ಪೂಜಾ ಅವರೇ. ರಾಯರಿದ್ದಾರೆ, ಎಲ್ರಿಗೂ ರಾಯರಿದ್ದಾರೆ. ರಾಯರು ನಿಮ್ಮೆಲ್ಲರನ್ನೂ ರಕ್ಷಣೆ ಮಾಡ್ತಾರೆ ಖಂಡಿತವಾಗ್ಲೂ. ಅವರ ಪಾದನ ಗಟ್ಟಿಯಾಗಿ ಹಿಡ್ಕೊಳ್ಳಿ ನೀವು, ಗಟ್ಟಿಯಾಗಿ ಗಟ್ಟಿಯಾಗಿ ಅಂದರೆ ಬಿಡಲೇಬಾರ್ದು. ಏನೇ ಕಷ್ಟ ಬರಲಿ, ನೋವು ಬರಲಿ, ಎಂಥದ್ದೇ ತೊಂದರೆಗಳು ತಾಪತ್ರೆಗಳು ಬರಲಿ, ಅವ್ರ ಪಾದನ ಗಟ್ಟಿಯಾಗಿ ಹಿಡ್ಕೊಂಡು ಬಿಡಬೇಕು ನೀವು. ರಾಯರೇ, ನೀವೇ ನನಗೆ ಸರ್ವಸ್ವ, ನೀವೇ ನನಗೆ ದಾರಿ ತೋರಿಸ್ಬೇಕು, ನೀವಿಲ್ಲದೆ ನನಗೇನು ದಾರಿನೇ ತೋರಿಸ್ತಾ ತೋರ್ತಾ ಇಲ್ಲ ನನ್ನ ಕಷ್ಟಕ್ಕೆ ಅಂತ ಹೇಳಿ ನೀವು ಗಟ್ಟಿಯಾಗಿ ಅವ್ರ ಪಾದ ಹಿಡ್ಕೊಳ್ಳಿ ಸ್ನೇಹಿತರೆ. ಖಂಡಿತ ಅವ್ರು ನಿಮಗೆ ಮಾರ್ಗನ ತೋರಿಸೇ ತೋರಿಸ್ತಾರೆ. ನೀನು ಈ ದಾರಿಲಿ ಹೋಗು, ಇದ್ರಲ್ಲಿ ಹೋಗು, ಅದ್ರಲ್ಲಿ ಹೋಗು, ಹಂಗೆ ಮಾಡು, ನಿಮಗೆ ಆ ಆ ಒಂದು ಜ್ಞಾನನ ರಾಯರು ಕೊಡ್ತಾರೆ ನಿಜವಾಗ್ಲೂ. ನಿಮ್ಗೆ ಏನು ಮಾಡಬೇಕು ಅನ್ನೋ ಜ್ಞಾನನ ನಾವಿವಾಗ ಬೇರೆಯವ್ರ ಹತ್ರ ಹೇಗೆ ಚರ್ಚೆ ಮಾಡ್ತೀವಲ್ವಾ, ಈ ಥರ ಆಗಿದೆ ನಾನು ಏನು ಮಾಡಬೇಕು ಏನು ಮಾಡಬೇಕು ಅಂತ ಹೇಳಿ ಬೇರೆಯವ್ರ ಹತ್ರ ನಾವು ಕೇಳ್ತೀವಲ್ಲ, ನೀವು ಯಾರ ಹತ್ರನೂ ಕೇಳಬೇಡಿ, ಮನುಷ್ಯರ ಹತ್ರ ಕೇಳೋಕ್ಕೇ ಹೋಗಬೇಡಿ. ನಿಮ್ಗೇನು ತೊಂದರೆ ಇರಲಿ, ತಾಪತ್ರಯಗಳಿರಲಿ, ಅದನ್ನೆಲ್ಲ ರಾಯರ ಹತ್ರ ಕುತ್ಕೊಂಡು ಹೇಳಿ. ಹಿಂಗೆ ಕುತ್ಕೊಳ್ಳಿ. ಇವಾಗ ನಾನು ನಿಮ್ಗೇನು ವಿಗ್ರಹದ ಫೋಟೋ ಹಾಕಿದ್ದೀನಲ್ವಾ, ನಿಮ್ಮ ಮನೇಲಿ ಫೋಟೋ ಇದೆ ಅಲ್ವಾ, ಫೋಟೋ ಮುಂದೆ ಕುತ್ಕೊಳ್ಳಿ. ನೀವು ಹೆಂಗೆ ಒಬ್ಬ ಮನುಷ್ಯನ ಹತ್ರ ನಿಮ್ಮೆಲ್ಲ ತೊಂದರೆಗಳನ್ನು ಹೇಳ್ಕೊಂಡು ಸಮಾಧಾನಕ್ಕೋಸ್ಕರ ನೀವು ಹೇಳ್ಕೊಳ್ತೀರಲ್ಲ, ಆ ಥರ ನೀವು ರಾಯರ ಹತ್ರ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳಿ. ಅವರೇ ಬಂದು ನಿಮಗೆ ಸಾಂತ್ವನ ಹೇಳ್ತಾರೆ ಅಂತ ಅಲ್ಲ ಸ್ನೇಹಿತರೆ, ಯಾರ್ದೋ ರೂಪವಾಗಿ ನಿಮಗೆ ಬರ್ತಾರೆ, ಅವ್ರು ಉತ್ತರ ಕೊಡ್ತಾರೆ, ಯಾರ್ದೋ ರೂಪವಾಗಿ ನಿಮ್ಮ ತೊಂದರೆಗಳನ್ನು ದೂರ ಮಾಡ್ತಾರೆ.
ಇಂಥ ಮಹಾ ಪವಾಡಗಳು, ಮಹಿಮೆಗಳು ಖಂಡಿತವಾಗ್ಲೂ ಅದು ಈ ಕಲಿಯುಗದಲ್ಲಿ ಯಾರಾದರೂ ಒಬ್ರು ಮಾಡ್ತಾರೆ ಅಂದರೆ ಅದು ನಮ್ಮ ರಾಯರೊಬ್ಬರೇ. ಅಂಥ ಮಹಾ ಮಹಿಮೆಗಳು ನನ್ನ ಜೀವನದಲ್ಲಿ ಬಹಳಷ್ಟು ನಡೆದೋಗಿದೆ ಸ್ನೇಹಿತರೆ. ಹಾಗಾಗೇನೆ ನಿಮಗೂ ಕೂಡ ನಾನು ಇದನ್ನು ಹೇಳ್ತೀನಿ, ನೀವು ಗಟ್ಟಿಯಾಗಿ ರಾಯರ ಪಾದ ಹಿಡ್ಕೊಳ್ರಿ, ನಾನು ನಿಮ್ಮ ಪಾದ ಬಿಟ್ಟರೆ ನನಗೆ ಬೇರೆ ಗತಿನೇ ಇಲ್ಲ ಕಣಪ್ಪ ಅಂತ ಹೇಳಿ ಅವ್ರ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಳ್ರಿ, ಅವರು ನಿಮ್ಮ ಜೀವನವನ್ನು ನಡೆಸ್ತಾರೆ ಸ್ನೇಹಿತರೆ. ಹೇಗೆ ಈ ಒಂದು ಸಂಸಾರ ಸಾಗರ ಅಂತ ಹೇಳ್ತೀವಲ್ಲ, ಈ ಮಹಾಸಾಗರವನ್ನು ಅವರು ಖಂಡಿತವಾಗ್ಲೂ ನಿಮ್ಮ ಕೈ ಹಿಡ್ಕೊಂಡು ನಡೆಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಇದು ಖಂಡಿತವಾಗ್ಲೂ ಸತ್ಯ, ರಾಯರ ಪಾದ ಸಾಕ್ಷಿಯಾಗಿ ಕೂಡ ಸತ್ಯ ಸ್ನೇಹಿತರೆ. ಇವತ್ತು ರಾಯರ ಮುಂದೆ ನಿಮ್ಗೆ ಈ ಮಾತು ಹೇಳ್ತಾ ಇದ್ದೀನಿ, ಅವ್ರನ್ನ ಗಟ್ಟಿಯಾಗಿ ಹಿಡ್ಕೊಳ್ಳಿ. ನೀವು ನೀವು ಎಲ್ಲಿವರೆಗೂ ಅವರನ್ನು ಅಚಲವಾಗಿ ನಂಬೋದಿಲ್ಲ, ಅವರನ್ನ ಗಟ್ಟಿಯಾಗಿ ನೀವು ಹಿಡ್ಕೊಳ್ಳೋದಿಲ್ಲ, ಅಲ್ಲಿವರೆಗೂ ನಿಮಗೆ ಪರೀಕ್ಷೆ ತಪ್ಪಿದ್ದಲ್ಲ. ಒಂದು ಸತಿ ನೀವು ಅವರನ್ನು ನಂಬಿದ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರು ನಿಮ್ಮನ್ನು ರಕ್ಷಣೆ ಮಾಡೇ ಮಾಡ್ತಾರೆ. ಇದು ಖಂಡಿತವಾಗ್ಲೂ ಸತ್ಯ, ಅವ್ರು ನಿಮ್ಮನ್ನು ರಕ್ಷಣೆ ಮಾಡೇ ಮಾಡ್ತಾರೆ. ಸರಿನಾ? ಇವತ್ತು ನನಗೆ ತುಂಬ ಆಸೆ ಇತ್ತು ನೋಡಿ, ಎಂಥ ಪುಣ್ಯದ ಕೆಲಸ ಅಂತ ಹೇಳಿದ್ರೆ ಅವರು ಸಮ್ಮುಖದಲ್ಲೇ ಕುತ್ಕೊಂಡು ನಿಮ್ಮೆಲ್ರಿಗೂ ಕೂಡ ಇವತ್ತು ಈ ಶ್ಲೋಕವನ್ನು ಪಾರಾಯಣ ಮಾಡಿದ್ದೀನಿ. ಇದೆಲ್ಲ ಕೂಡ ಖಂಡಿತ ನನ್ನಿಂದ ಆದಂಥ ಕೆಲಸ ಅಲ್ಲ, ಅವ್ರು ಮಾಡಿಸಿದಂಥ ಕೆಲಸ ಇದು. ನನಗೆ ಡೈರೆಕ್ಟಾಗಿ ಇವತ್ತು ಲೈವ್ ಮಾಡಬೇಕಂತ ತುಂಬ ಆಸೆ ಇತ್ತು, ಆದರೆ ಈ ಶ್ಲೋಕ ಪಾರಾಯಣ ಮಾಡಬೇಕು ಅಂತ ನಂಗೆ ಅನಿಸಿದ್ರು ಕೂಡ ಆ ಕೆಲಸನ ಮಾಡಿಸಿದ್ರು ನೋಡಿ. ಎಷ್ಟೋ ಜನರಿಗೆ ಹೇಳೋಕ್ಕಾಗಿರಲ್ಲ ಅಥವಾ ಪಾರಾಯಣ ಮಾಡಬೇಡಿ ಅಂತ ಯಾರೋ ಹೇಳಿರ್ತಾರೆ, ಅವರು ಬೈದ ಮಾಡಿರಲ್ಲ ಅಂತ ಹೇಳಿ. ಸೊ ಈ ಒಂದು ಪುಣ್ಯದ ಕೆಲಸನ ನನ್ನ ಕೈಲಿ ಇವತ್ತು ರಾಯರು ಮಾಡಿಸಿದ್ರು ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ನಿಜವಾಗ್ಲೂ ನನಗೂ ತುಂಬ ಸಂತೋಷ ಆಗ್ತಾ ಇದೆ. ಇನ್ನು ನಾಳೆ ಮಧ್ಯಾರಾಧನೆ ವಿಶೇಷ, ನಾಳೆ ನಿಮಗೆ ವಿಶೇಷವಾದಂಥ ಒಂದು ಕಥೆಯನ್ನು ಹೇಳ್ತೀನಿ ಸ್ನೇಹಿತರೆ. ನಾಳೆ ಸಂಜೆ ಈ ಟೈಮಿಗೆ ಅಥವಾ ಒಂದು ಏಳು ಗಂಟೆಗೆ ಒಟ್ಟಿನಲ್ಲಿ ಸಂಜೆ ನಾನು ನಿಮಗೆ ಖಂಡಿತ ನಾಳೆನೂ ಕೂಡ ಲೈವ್ ಬರ್ತೀನಿ. ಯಾರು ಇವತ್ತು ಲೈವ್ ನೋಡ್ತಾ ಇದ್ದೀರಾ ಖಂಡಿತ ನಾಳೆನೂ ಜಾಯಿನ್ ಆಗಿ ಆಯಿತಾ. ನಾನು ಯಾವುದೇ ರೀತಿ ಮಾಹಿತಿ ಕೊಡಲಿಲ್ಲ ನಿಮಗೆ ಇವತ್ತು ಲೈವ್ ಬರ್ತಾ ಇದ್ದೀನಿ ಅಂತ, ಯಾಕಂದರೆ ನನಗೆ ಗೊತ್ತಿರೋದಿಲ್ಲ. ಸಡನ್ನಾಗಿ ನಂಗೆ ಅನಿಸುತ್ತೆ ಲೈವ್ ಹೋಗಬೇಕು ಅಂತ, ಸಡನ್ನಾಗಿ ಬರ್ತೀನಿ, ಇಲ್ಲ ಸಡನ್ನಾಗಿ ಏನೋ ಒಂದು ವೀಡಿಯೋ ಮಾಡಬೇಕು ಅನ್ಸಿರುತ್ತೆ, ಸಡನ್ನಾಗಿ ಮಾಡ್ತಾ ಇರ್ತೀನಿ ಅಷ್ಟೇನೆ. ನನಗೆ ಖಂಡಿತವಾಗ್ಲೂ ಲೈವ್ ಮಾಡೋ ಉದ್ದೇಶ ಇರಲಿಲ್ಲ ನನಗೆ. ಇವತ್ತು ವೀಡಿಯೋ ಹಾಕಲೇ ಇಲ್ವಲ್ಲ ನಾನು ನಿಮಗೆ ಅಲಂಕಾರ ಹೇಗೆ ಮಾಡಿದ್ದೀನಿ, ಪೂಜೆ ಹೇಗೆ ಮಾಡಿದ್ದೀನಿ ಅಂತ ಹೇಳಿ. ಹಾಗಾಗಿ ಲೈವ್ ಮೂಲಕನೇ ನಿಮಗೆ ರಾಯರನ್ನ ತೋರಿಸೋಣ ಅಂತ ಹೇಳಿ ಇವತ್ತು ಲೈವ್ ಬಂದೆ ನಾನು. ನಾಳೆ ಖಂಡಿತ ಸಂಜೆ ಆರು ಗಂಟೆ ಮೇಲೆ ಆಯಿತಾ, ನನಗೂ ಆರು ಗಂಟೆವರೆಗೂ ಆಗಲ್ಲ, ಆರು ಗಂಟೆ ಮೇಲೆ ನಾಳೆ ಕೂಡ ಲೈವ್ ಬರ್ತೀನಿ. ನಾಳೆ ನಿಮಗೆ ವಿಶೇಷವಾದಂಥ ಒಂದನ್ನು ನಾನು ತೊಗೊಂಬರ್ತೀನಿ. ನಾಳೆ ತಪ್ಪದೆ ಖಂಡಿತ ನೀವು ಲೈವ್ಗೆ ಬರಲೇಬೇಕು ನಾಳೆ. ನಿಜವಾಗ್ಲೂ ತುಂಬ ವಿಶೇಷವಾಗಿ ನಾಳೆ ನಿಮಗೆ ಒಂದು ವಿಡಿಯೋನ ತರ್ತೀನಿ, ಓಕೆನಾ? ನಾಳೆ ಖಂಡಿತವಾಗ್ಲೂ ಲೈವ್ ಬನ್ನಿ ಆಯಿತಾ. ಮತ್ತು ಚೈತ್ರ ಅವರು, ಹೌದು ಚೈತ್ರ ಅವರೇ, ರಾಯರಿದ್ದಾರೆ. ನೀವೆಲ್ಲಿವರೆಗೂ ರಾಯರನ್ನ ತುಂಬ ಚೆನ್ನಾಗಿ ನಂಬ್ತೀರಾ ಅಲ್ಲಿವರೆಗೂ ನಿಮ್ಮನ್ನು ಅವ್ರ ಪ್ರ ಯಾರು ಏನಂತಾರೆ ಏನಂತಾರೆ ಅದಕ್ಕೆ ನಂಗೆ ಸಡನ್ನಾಗಿ ಮಾತು ಬರ್ತಾ ಇಲ್ಲ, ನಿಮ್ಮನ್ನು ಟೆಸ್ಟ್ ಮಾಡ್ತಾನೆ ಇರ್ತಾರೆ, ಪರೀಕ್ಷೆ ಮಾಡ್ತಾನೆ ಇರ್ತಾರೆ. ನೀವು ನಂಬೋವರೆಗೂ, ಸಂಪೂರ್ಣವಾಗಿ ಅವ್ರನ್ನ ನಂಬೋವರೆಗೂ ಪರೀಕ್ಷೆ ಮಾಡ್ತಾ ಇರ್ತಾರೆ. ಗೊತ್ತಾಗುತ್ತೆ ಅವ್ರಿಗೆ, ಅವ್ರ ಅಂತರಂಗದಲ್ಲಿ ಗೊತ್ತಾಗುತ್ತೆ ನೀವು ಖಂಡಿತ ಅವ್ರನ್ನ ಪರೀಕ್ಷೆ ಮಾಡ್ತಾ ಇದ್ದೀರಾ ಅಥವಾ ನಂಬ್ತಾ ಇದ್ದೀರಾ ಅಥವಾ ಅನುಮಾನ ಪಡ್ತಾ ಇದ್ದೀರಾ ಅನ್ನೋದು ಅವ್ರಿಗೆ ಖಂಡಿತ ಗೊತ್ತಾಗುತ್ತೆ. ನೀವು ಎಲ್ಲಿವರೆಗೂ ಅವ್ರನ್ನ ಅನುಮಾನ ಪಡದೆ ಸಂಪೂರ್ಣವಾಗಿ ನಂಬ್ತೀರಾ ನೋಡಿ, ಅವತ್ತು ನಿಮ್ಮ ಜೀವನದಲ್ಲಿ ಮಹಿಮೆಗಳನ್ನು ಶುರು ಮಾಡ್ತಾರೆ ಅವರು. ಸುಮಿತ್ರಾ ಅವರು ಕೇಳ್ತಾನೆ ಇರಬೇಕು ಅನಿಸ್ತು, thank you madam ಅಂತ ಹೇಳ್ತಾರೆ. Thank you Sumitra ಅವರೇ, ನಾನು ಕೂಡ ಇವತ್ತು ನಿಜವಾಗ್ಲೂ ಧನ್ಯಳು, ತುಂಬ ಚೆನ್ನಾಗಿ ಹೇಳಿದ್ರಿ. Thank you Janhvi madam. Prajna ಅವರು ತುಂಬ ಸಂತೋಷ ಆಯಿತು ಅಕ್ಕ, thank you Prajna. Next ನನಗೆ ಹೇಳೋಕ್ಕಾಗಿರಲಿಲ್ಲ ಅಂತ ಬೇಜಾರಿತ್ತು, ಆದರೆ ನಿಮ್ಮ ನೀವು ಸ್ಟಾರ್ಟ್ ಮಾಡಿದಾಗ ನಾನು ಪೂಜೆ ಸ್ಟಾರ್ಟ್ ಮಾಡಿದ್ದೆ. Oh very nice Priya ma'am, thank you, thank you very much ಅಂತ ಕವಿತಾ ಅವ್ರು ಹೇಳ್ತಾ ಇದ್ದಾರೆ. Thank you Kavita ಅವರೇ. ಸುಮಿತ್ರಾ thank you. ನಿಮ್ಮೆಲ್ರಿಗೂ ಈ ಲೈವ್ ಇಷ್ಟ ಆಯಿತಾ ಅಂತ ನಂಗೆ ಹೇಳಿ. ನಂಗೆ ಅನಿಸುತ್ತೆ ಪ್ರತಿದಿನ ಮಾಡಬೇಕು ಲೈವ್ ಅಂತ ಅನಿಸುತ್ತೆ, ಬಟ್ ಸಮಯ ನನಗೆ ಕೆಲವೊಂದು ಸತಿ ಆಗೋದಿಲ್ಲ, ಹಂಗಾಗಿನೇ ಲೈವು ಬಂದಿರೋದಿಲ್ಲ ಅಷ್ಟೇ. ಕೆಲವೊಂದು ಸತಿ ಆಗುತ್ತೆ, ಕೆಲವೊಂದು ಸತಿ ಆಗಲ್ಲ. ಆದರೆ ಕೆಲವೊಂದು ಸತಿ ಆದಾಗಂತೂ ಖಂಡಿತ ನನಗೆ ಅನಿಸಿರಲ್ಲ, ಸಡನ್ನಾಗಿ ಲೈವಿಗೆ ಬರ್ತೀನಿ. ಅದು ಏನೋ ರಾಯರ ಪ್ರೇರಣೆ ಅಂತ ಅನಿಸ್ಬಿಡುತ್ತೆ ಒಂದ್ಸತಿ ಖಂಡಿತ. ಇವತ್ತು ನಂಗೆ ಐಡಿಯಾ ಇರಲಿಲ್ಲ ಲೈವ್ ಬರಬೇಕಂತ, ಒಟ್ನಲ್ಲಿ ವೀಡಿಯೋ ಮಾಡಬೇಕಂತ ಐಡಿಯಾ ಇತ್ತು, ಲೈವ್ ಬರಬೇಕಂತ ಐಡಿಯಾ ಇರಲಿಲ್ಲ. ನೋಡಿದ್ರೆ ನಡೀತು ಈ ಘಟನೆ. ಮಮತಾ ಅವರು thanks thanks ma'am, ತುಂಬ ಚೆನ್ನಾಗಿ ಹೇಳಿದ್ರಿ. Thank you, thank you Mamata. Okay, ಇವತ್ತಿನ ಲೈವ್ ನಿಮಗೆ ಇಷ್ಟ ಆಯಿತಾ? ನಿಮ್ಮೆಲ್ರಿಗೂ ರಾಯರ ಒಂದು ಗುರುಸ್ತೋತ್ರವನ್ನು ಕೇಳಿಸಿದ್ದು ನಂಗೆ ತುಂಬ ಸಂತೋಷ ಆಯಿತು. ಓಕೆ, ನಾಳೆ ಮತ್ತೆ ನಿಮಗೆ ಲೈವ್ ಸಿಗ್ತೀನಿ ನಾನು. ನಮಸ್ಕಾರ ಎಲ್ಲರಿಗೂ. ರಾಯರು ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನೀವೆಲ್ಲರೂ ಕೇಳ್ಕೊಂಡಿರೋದನ್ನು ರಾಯರು ಕರುಣಿಸ್ಲಿ. ನಿಮ್ಮೆಲ್ಲರ ಮೂಲಕ ನಾನು ಕೂಡ ರಾಯರಲ್ಲಿ ಕೇಳ್ಕೊಳ್ತೀನಿ. ಯಾರೆಲ್ಲ ರಾಯರನ್ನ ನಂಬಿ ಪೂಜೆ ಮಾಡ್ತಿದ್ದೀರಿ ಅವರೆಲ್ರಿಗೂ ರಾಯರು ಒಲಿದು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲಿ, ನಿಮಗೆ ಸುಖವಾದ ಜೀವನವನ್ನು ಕೊಡಲಿ ಅಂಥೇಳಿ ನಾನು ಕೂಡ ರಾಯರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ರಾಯರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಸ್ನೇಹಿತರೆ. Thank you, thank you so much. ಹೋಗಿ ಬರ್ತೀನಿ, ನಮಸ್ಕಾರ.
ಹೋಗ್ಬರ್ತೀರಾ ಮಮ್ಮಿ?